ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ದೇವರು ಪರಿಶುದ್ಧರು, ಪರಮೋನ್ನತರು, ಪರಮ ಪಾವನರು. ದೇವರು ಮಹತ್ಕಾರ್ಯಗಳನ್ನು ಮಾಡುವವರು. ದೇವರು ನಮ್ಮನ್ನು ಪ್ರೀತಿಸುವವರು. ದೇವರು ನಮ್ಮನ್ನು ಪರಿಶೋಧಿಸುವವರು. ದೇವರು ನಮ್ಮನ್ನು ಕ್ಷಮಿಸುವವರು. ನಿತ್ಯವೂ ನಮ್ಮನ್ನು ಆಶೀರ್ವದಿಸುವುದಕ್ಕಾಗಿ ತಮ್ಮ ಕರಗಳನ್ನು ಚಾಚಿರುವವರು. ಆ ದೇವರ ವಾಕ್ಯದ ಮುಂದೆ ನಾವಿದ್ದೇವೆ. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗುತ್ತಾ ಇದ್ದೇವೆ. ಪ್ರಿಯರೇ, ಚಿಂತನೆ ಎಂಬುದು ಮೂರು ಪದಗಳಲ್ಲ. ಚಿಂತನೆ ಎಂಬುದು ಒಂದು ಚೈತನ್ಯ. ಚಿಂತನೆ ಎಂಬುದು ಒಂದು ಜ್ಞಾನ ಸುಜ್ಞಾನ. ಚಿಂತನೆ ಎಂಬುದು ಸ್ವರ್ಗರಾಜ್ಯದ ಮೆಟ್ಟಿಲು. ಚಿಂತನೆ ಎಂಬುದು ಪಾಪದ ಅರಿವು. ಚಿಂತನೆ ಎಂಬುದು ವಿಶ್ವಾಸ. ಚಿಂತಿಸುವಾಗ ಮಾತ್ರವೇ ನಮಗೆ ಒಳಿತು ಕೆಡುಕಿನ ಅರಿವು ನಮಗಾಗುವುದು. ಅಂದು ಆದಿಕಾಲದಲ್ಲಿ ನಾವು ನೋಡುತ್ತೇವೆ, ಆದಾಮ ಹವ್ವಳನ್ನ ದೇವರು ಏದೆನ್ ತೋಟದಲ್ಲಿ ಬಿಟ್ಟರು. ಅವರಿಗೆಲ್ಲವನ್ನ ಕೊಟ್ಟರು. ಆದರೆ ಅವರಿಗೆ ಚಿಂತಿಸುವ ಸ್ವಭಾವವಿರಲಿಲ್ಲ. ತಾವೇನು ಮಾಡುತ್ತಾ ಇದ್ದೇವೆ ಎಂಬ ಅರಿವು ಅವರಿಗಿರಲಿಲ್ಲ. ಗೊತ್ತಿತ್ತು, ಆದರೂ ಸಹ ಅವರ ಅಜ್ಞಾನವುಳ್ಳವರಾದರು. ಯಾಕೆಂದರೆ ಅವರ ಹಣ್ಣನ್ನು ತಿನ್ನುವುದಕ್ಕೆ ಮುಂಚಿತವಾಗಿ ಒಂದು ಪಕ್ಷ ಅವಳು, ಅಯ್ಯೋ ಇದು ದೇವರು ತಿನ್ನಬಾರದೆಂದು ಹೇಳಿದರೆ ನಾನು ತಿನ್ನಬಾರದು ಎಂದು ಆಕೆ ಚಿಂತಿಸಿದ್ದರೆ, ಇಂದು ಭವಿಷ್ಯ ನಾವಿರುತ್ತಾ ಇದ್ದೇವೋ ಏನೋ ನಮಗೆ ಗೊತ್ತಿಲ್ಲ. ಪ್ರಿಯ ಸಹೋದರನೇ, ಸಹೋದರಿ, ನೀ ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ಇದೇ ರೀತಿ ದೇವರು ಕೊಟ್ಟಂತಹ ಸಂದೇಶಗಳನ್ನ, ಅಥವಾ ನಿನಗೆ ಹಿರಿಯರು, ನಿನ್ನ ಗುರುಗಳು, ನಿನ್ನ ವಿದ್ಯೆ ಕಲಿಸಿದ ಗುರುಗಳು, ಗುರು ಹಿರಿಯರು ನಿನಗೆ ಹೇಳಿದ್ದನ್ನ ನೀನು ಮರೆತು ಜೀವಿಸಿರುವೆಯಾ? ಚಿಂತಿಸು. ಕೆಟ್ಟದನ್ನು ಬಿಟ್ಟು ಬಿಡು ಎಂದು ಹೇಳುವಾಗ, ಒಳಿತನ ಮಾಡು ಎಂದು ಹೇಳುವಾಗ, ಪಾಪವನ್ನು ತೊರೆದು ಬಿಡು ಎಂದು ಹೇಳುವಾಗ ನೀನು ಚಿಂತಿಸಿರುವೆಯಾ? ಅಥವಾ ನಾನು, ನೀನು ಮತ್ತು ನೀವು ನಮ್ಮ ಜೀವಿತದಲ್ಲಿ ಯಾವುದೇ ಕಾರ್ಯಗಳನ್ನು ಮಾಡುವಾಗ ನಿಜವಾಗಿ ಇಂದಿಗೂ ನಾವು ಚಿಂತಿಸಿದ್ದೇ ಆಗಿದ್ದರೆ ನಮ್ಮ ಜೀವಿತದಲ್ಲಿ ಯಾವುದೇ ವಿಧವಾದ ಹೋರಾಟಗಳು 90% ನಮ್ಮ ಮುಂದೆ ಬರಲು ಸಾಧ್ಯವಾಗುತ್ತಿರಲಿಲ್ಲ. ಹಾಗೂ ಕುಟುಂಬಗಳು ಒಡೆದು ಹೋಗಲು ಸಾಧ್ಯವಿಲ್ಲ. ಪತಿಯಿಂದ ಪತ್ನಿ, ಪತಿಯಿಂದ ಪತಿ ಖಂಡಿತವಾಗಿ ಒಡೆದು ಹೋಗಲು ಸಾಧ್ಯವಿರಲಿಲ್ಲ. ಕಾರಣ, ಪತಿಗೆ ವಿರುದ್ಧವಾಗಿ, ಪತ್ನಿಗೆ ವಿರುದ್ಧವಾಗಿ ಜೀವಿಸುವ ಚಿಂತನೆ, ಅಯ್ಯೋ ನಾನು ತಪ್ಪು ಮಾಡುತ್ತಾ ಇದ್ದೇನೆ, ಹೌದು ನಾನು ಪಾಪ ಮಾಡುತ್ತಾ ಇದ್ದೇನೆ, ಹೌದು ನಾನು ಅವಿಧೇಯತೆಯಿಂದ ಜೀವಿಸುತ್ತಾ ಇದ್ದೇನೆ ಎಂಬುವ ಚಿಂತನೆ ಗಣನೆಗೆ ಬರದ ಕಾರಣ ಎಷ್ಟೋ ಕುಟುಂಬಗಳು ಒಡೆದು ಹೋಗಿದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸು. ನಿನ್ನ ಜೀವನಾವಧಿಯನ್ನು ಚಿಂತಿಸು, ಪರಿವರ್ತನೆಗಾಗಿ ಚಿಂತಿಸು.
ಕೀರ್ತನೆ 95ನೇ ಅಧ್ಯಾಯದಲ್ಲಿ 9ನೇ ವಚನ ಹೇಳುತ್ತದೆ, ನೋಡಿದವರಾದರೂ ನನ್ನ ಮಹತ್ ಕಾರ್ಯಗಳನ್ನು ಅಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು ಎಂಬುದಾಗಿ. ದೇವರ ಮಹತ್ ಕಾರ್ಯಗಳನ್ನು ಇಸ್ರಾಯೇಲರು ನೋಡಿದರು, ಮರುಭೂಮಿಯಲ್ಲಿ ನೋಡಿದರು. ಅನೇಕ ಅನೇಕ ಮಹತ್ತರವಾದಂತಹ ಅದ್ಭುತ ಕಾರ್ಯಗಳನ್ನ, ಮಹತ್ ಕಾರ್ಯಗಳನ್ನ ನೋಡಿದರು. ಆದರೂ ಅವರು ದೇವರನ್ನ ಮರೆತು ಬಿಟ್ಟರು, ದೇವರನ್ನ ಕೆಣಕಿದರು ಹಾಗೂ ದೇವರನ್ನ ಪರಿಶೋಧಿಸಿದರು. ದೇವರನ್ನೇ ಪರಿಶೋಧಿಸಿದರು. ದೇವರು ಮಹತ್ ಕಾರ್ಯಗಳನ್ನು ಮಾಡಿದರೂ ಸಹ ದೇವರನ್ನ ಕೆಣಕಿಯವರು ಪರಿಶೋಧಿಸಿದರು. ದೇವರನ್ನ ಅನೇಕ ವಿಧದಲ್ಲಿ ದೇವರನ್ನ ಪರೀಕ್ಷೆ ಮಾಡಿದರು. ಪ್ರಿಯರೇ, ಅಂದು ಇಸ್ರಾಯೇಲರು ಮಾತ್ರವಲ್ಲ, ಇಂದು ನಾನು ಮತ್ತು ನೀವು ಸಹ ಇದೇ ಕೆಲಸವನ್ನು ಮಾಡುತ್ತಾ ಇದ್ದೇವೆ. ದೇವರು ನಮ್ಮ ಜೀವಿತದಲ್ಲಿ ಎಷ್ಟೋ ಮಹತ್ ಕಾರ್ಯಗಳನ್ನು ಮಾಡಿದರು, ಮಾಡುತ್ತಾ ಇದ್ದರೂ ಸಹ, ಮಾಡುತ್ತಾರೆ ಎಂಬುದಾಗಿ ಅರಿತಿದ್ದರೂ ಸಹ ನಾವು ದೇವರನ್ನು ಕೆಣಕುತ್ತಾ ಇದ್ದೇವೆ, ಅವರನ್ನು ಪರಿಶೋಧಿಸುತ್ತಾ ಇದ್ದೇವೆ. ನೀವು ನಿಜವಾದ ದೇವರಾಗಿದ್ದರೆ ನನಗೆ ಇದನ್ನು ಕೊಡಿ, ನಿಜವಾದ ದೇವರಾಗಿದ್ದರೆ ನನಗೆ ಇದು ಸಿಗುತ್ತದೆ, ನೀವು ನನ್ನ ಪ್ರಾರ್ಥನೆ ಆಲಿಸುತ್ತೀರಿ ಎಂಬುದಾದರೆ ನನಗೆ ಬೇಕಾದದ್ದು ಸಿಗುತ್ತದೆ ಎಂಬುದನ್ನು ದೇವರನ್ನ ಕೆಣಕುತ್ತಾ ಇದ್ದೇವೆ, ಪರಿಶೋಧಿಸುತ್ತಾ ಇದ್ದೇವೆ, ಆಜ್ಞೆಗಳನ್ನು ಮೀರುತ್ತಾ ಇದ್ದೇವೆ. ಯಾವುದು ಪರಿಶೋಧಿಸುವಂಥದ್ದು? ಒಂದು ಮಾರ್ಗವನ್ನು ಚಿಂತಿಸುವುದಾದರೆ ನೋಡಿ, ನಾವು ಪ್ರಾರ್ಥಿಸುವಾಗ ದೇವರ ಮುಂದೆ ಕುಳಿತುಕೊಳ್ಳುತ್ತೇವೆ ಅಥವಾ ಸಂತರುಗಳ ಮುಂದೆ ಕುಳಿತುಕೊಳ್ಳುತ್ತೇವೆ. ನನಗೆ ಬೇಕಾದಂತಹ ಕೆಲಸ ಸಿಕ್ಕಿದ್ದೆ ಆದರೆ ನಾನು ಬರುತ್ತೇನೆ, ದೇವಾಲಯಕ್ಕೆ ಬಂದು ನಾನು ಕೂದಲು ಕೊಡುತ್ತೇನೆ, ಅಥವಾ ನಾನು ಬೆಳ್ಳಿಯಲ್ಲಿ ತಲೆ ಕೊಡುತ್ತೇನೆ, ಕಾಲು ಕೊಡುತ್ತೇನೆ, ಕೈ ಕೊಡುತ್ತೇನೆ, ನಾನು ಅದು ಮಾಡುತ್ತೇನೆ, ಇದು ಮಾಡುತ್ತೇನೆ ಎಂಬುದಾಗಿ ದೇವರ ಮುಂದೆ ಹರಕೆ ಮಾಡುವುದನ್ನು ನಾವು ನೋಡುತ್ತೇವೆ. ಅಂದರೆ ಪರಿಶೋಧಿಸುತ್ತೇವೆ. ದೇವರು ಮಹತ್ಕಾರ್ಯ ಮಾಡುತ್ತೇವೆ ಎಂದು ಅರಿತಿದ್ದರೂ ಸಹ ದೇವರನ್ನು ನಾವು ಪರೀಕ್ಷಿಸುತ್ತೇವೆ. ಯಾಕೆಂದ್ರೆ ದೇವರಲ್ಲಿ ನಮಗೆ ನಂಬಿಕೆ ಇಲ್ಲ, ಅದರಿಂದ ನಾವು ಸಾಕಷ್ಟು ಹರಕೆಗಳನ್ನು ಹೊತ್ಕೊಂಡೇ ಹೋಗ್ತೇವೆ, ಬಿಸ್ನೆಸ್ ಆಗಿ ನಾವು ಹೊತ್ಕೊಂಡೇ ಹೋಗ್ತೇವೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಚಿಂತಿಸು. ನಿನ್ನ ಜೀವಿತದಲ್ಲಿ ಎಷ್ಟು ಬಾರಿ ದೇವರನ್ನ ಪರೀಕ್ಷಿಸುತ್ತಿರುವೆ, ಪರೀಕ್ಷಿಸಿರುವೆ? ನಾನು ಮತ್ತು ನೀವಿಬ್ಬರು ಚಿಂತಿಸತಕ್ಕಂಥದ್ದು ಪ್ರಿಯರೇ. ಪರಿಶೋಧಿಸಿ ದೇವರಿಗೆ ನೀನು ಕೊಡುವ, ದೇವರಿಗೆ ಏನು ಕೊಡಲಾಗುವುದಿಲ್ಲ. ನೀನು ಕೊಡುವ ತಗಡೋ, ಚಿನ್ನವೋ, ಅನ್ನವೋ, ಬಟ್ಟೆಯೋ, ಇದರಿಂದ ನೀನು ಸ್ವರ್ಗರಾಜ್ಯವನ್ನು ಸೇರುವುದಿಲ್ಲ. ಇದರಿಂದ ನೀನು ಯಾವ ಸವಲತ್ತನ್ನು ಪಡೆದುಕೊಳ್ಳಲು ಸಾಧ್ಯವಿಲ್ಲ. ದೇವರಿಗೆ ಬೇಕಾಗಿರುವುದು ನನ್ನ ಮತ್ತು ನಿನ್ನ ಪರಿವರ್ತನೆ. ದೇವರಿಗೆ ಬೇಕಾಗಿರುವುದು ದೇವರು ನನ್ನನ್ನು ಪ್ರೀತಿಸುತ್ತಾರೆ, ದೇವರು ನನ್ನನ್ನು ಕ್ಷಮಿಸುತ್ತಾರೆ ಎಂಬ ವಿಶ್ವಾಸ. ಇದಲ್ಲದೆ ನೀನೇನೇ ಹರಕೆ ಮಾಡಿ, ನೀನೇನೇ ಹರಕೆ ಹೊತ್ತು, ನೀನೇನೇ ಕೊಟ್ಟರೂ ಸಹ ನೀನು ದೇವರನ್ನ ಪರೀಕ್ಷಿಸುತ್ತಿರುವೆ ಎಂಬುದನ್ನು ಮರೆತು ಬಿಡಬೇಡ. ದೇವರನ್ನ ಕೆಣಕುತ್ತಿರುವೆ ಎಂಬುದನ್ನು ಮರೆತು ಬಿಡಬೇಡ.
ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ನಿನ್ನ ಜೀವನಾವಧಿಯನ್ನು, ನಿನ್ನ ಜೀವಿತದಲ್ಲಿ ಎಷ್ಟು ಬಾರಿ ದೇವರನ್ನ ಪರೀಕ್ಷಿಸಿರುವೆ? ಎಷ್ಟು ಬಾರಿ ನೀನು ದೇವರನ್ನ ಪರಿಶೋಧಿಸಿ ನಿನ್ನ ಪ್ರಾರ್ಥನೆಯಲ್ಲಿ ನಿನಗೆ ವಿಶ್ವಾಸವಿಲ್ಲದೆ ನನ್ನ ಪ್ರಾರ್ಥನೆಗೆ ಉತ್ತರ ಸಿಕ್ಕಬೇಕು ಎಂಬುದಕ್ಕಾಗಿ ನೀನು ಕುಳಿತು ಹರಿಕೆ ಮಾಡಿದಂಥ ಕಾಲಗಳು ಎಷ್ಟಿರಬಹುದು? ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೀರ್ತನೆ 95ನೇ ಅಧ್ಯಾಯ 9ನೇ ವಚನ, ನೋಡಿದರಾದರೂ ನನ್ನ ಮಹತ್ ಕಾರ್ಯಗಳನ್ನು, ಅಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು 95ನೇ ಅಧ್ಯಾಯ ವಾಕ್ಯ 9. ನೋಡಿದವರಾದರೂ ನನ್ನ ಮಹತ್ ಕಾರ್ಯಗಳನ್ನು, ಹಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 95ನೇ ಅಧ್ಯಾಯ ವಾಕ್ಯ 9. ನೋಡಿದರಾದರೂ ನನ್ನ ಮಹತ್ ಕಾರ್ಯಗಳನ್ನು, ಹಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 95ನೇ ಅಧ್ಯಾಯ 9ನೇ ವಾಕ್ಯ. ನೋಡಿದರಾದರೂ ನನ್ನ ಮಹತ್ ಕಾರ್ಯಗಳನ್ನು, ಹಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 95 9ನೇ ವಾಕ್ಯ. ನೋಡಿದರಾದರೂ ನನ್ನ ಮಹತ್ ಕಾರ್ಯಗಳನ್ನು, ಹಲ್ಲವರು ಕೆಣಕಿದರು, ಪರಿಶೋಧಿಸಿದರು ನನ್ನನ್ನು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ದೇವರ ವಾಕ್ಯವನ್ನು ಆಲಿಸೋಣ.
ದೇವರ ವಾಕ್ಯ ಲೂಕ 12:5. ಸತ್ತ ಮೇಲೆ ನರಕದೊಳಗೆ ದಬ್ಬಲು ಅಧಿಕಾರ ಉಳ್ಳುವವನಿಗೆ ಭಯಪಡಿ. ಕೀರ್ತನೆ 91:5. ನೀನು ಅಂಜಬೇಕಾಗಿಲ್ಲ ಇರುಳಿನ ದುರಿತಕ್ಕೆ, ಹಗಲಿನಲ್ಲಿ ಹಾರಿ ಬರುವ ಬಿರುಸುವ ಬಾಣಕ್ಕೆ. ಯೆಶಾಯ 49:6. ನೇಮಿಸುವನು ನಿನ್ನನ್ನು ಜ್ಯೋತಿಯನ್ನಾಗಿ ಸರ್ವ ಜನಾಂಗಗಳಿಗೆ, ನನ್ನ ರಕ್ಷಣೆ ವ್ಯಾಪಿಸುವಂತೆ ಮಾಡಲು ಜಗದ ಕಟ್ಟಕಡೆಯವರೆಗೆ. ಹಿಬ್ರಿಯರಿಗೆ 13:14. ಇಹದಲ್ಲಿ ಶಾಶ್ವತವಾದ ನಗರವೂ ನಮಗಿಲ್ಲ, ಬರಲಿರುವ ನಗರವನ್ನು ನಾವು ಎದುರು ನೋಡುವವರು. ಮೀಕ 6:31. ಕಳ್ಳ ತಕ್ಕಡಿಗಳಿಂದ ಮೋಸದ ಬಟ್ಟಲುಗಳಿಂದ ಅಳೆದು ಹಾಕುವವನು ನಿರ್ದೋಷಿ ಎಂದು ತೀರ್ಮಾನಿಸಲೇ. ಸಿರಾಕ 8:5. ಅಂಜಿಸಬೇಡ ಪಾಪಕ್ಕೆ ವಿಮುಖರಾಗಿರುವವರನ್ನು, ಮರೆಯದಿರು ನಾವೆಲ್ಲ ಶಿಕ್ಷೆಗೆ ಪಾತ್ರರೆಂಬುದನ್ನು. ಸಿರಾಕ 8:7. ಸರ್ವೇಶ್ವರನಿಗೆ ಅಭಿಮುಖನಾಗಲು ತಡ ಮಾಡಬೇಡ, ಇಂದು ನಾಳೆ ಎಂದು ದಿನವನ್ನು ಮುಂದೂಡಬೇಡ. ಮತ್ತಾಯ 8:26. ಪ್ರಪಂಚನವೆಲ್ಲ ಗೆದ್ದುಕೊಂಡು ಒಬ್ಬನು ತನ್ನ ಪ್ರಾಣವನ್ನು ಕಳೆದುಕೊಂಡರೆ ಅದರಿಂದ ಅವನಿಗೆ ದೊರಕುವ ಲಾಭವೇನು? ಮತ್ತಾಯ 3:2. ಪಶ್ಚಾತ್ತಾಪಪಟ್ಟು ಪಾಪಕ್ಕೆ ವಿಮುಖರಾಗಿರಿ, ದೇವರಿಗೆ ಅಭಿಮುಖರಾಗಿರಿ, ಸ್ವರ್ಗ ಸಾಮ್ರಾಜ್ಯವು ಸಮೀಪಿಸಿತು. ಯೆಶಾಯ 55:6. ಅರಸಿರಿ ಸರ್ವೇಶ್ವರನನ್ನು, ಆತ ದೊರಕುವ ವೇಳೆಯಲ್ಲಿ, ವಿನಂತಿಸಿರಿ ಆತನಿರುವಾಗಲೇ ಸಮೀಪದಲ್ಲಿ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಈ ದಿನದ ಪ್ರಾರ್ಥನೆ.
Swargiya Yathre ಈ ದಿನದ ಪ್ರಾರ್ಥನೆ. ಓ ನನ್ನ ಜೀವನಾಡಿಯಾಗಿರುವ ದೇವರೇ, ನಿಮ್ಮ ವಾಕ್ಯದ ಬಲದಿಂದ ನನ್ನನ್ನು ಪರಿವರ್ತಿಸಿ ಹೊಸ ಸೃಷ್ಟಿಯನ್ನಾಗಿ ಮಾರ್ಪಡಿಸುವವರಾಗಿದ್ದೀರಿ. ನಿಮ್ಮನ್ನು ಪ್ರೀತಿಸಿ, ಗೌರವಿಸಿ, ಸನ್ಮಾನಿಸಿ ಸದಾ ಆರಾಧಿಸುವ ಭಾಗ್ಯವನ್ನು ನೀವು ನನಗೆ ಕೊಟ್ಟಿದ್ದೀರಿ. ಅದಕ್ಕಾಗಿ ಸ್ತೋತ್ರ. ನನ್ನ ಯೇಸುವೆ, ಈ ಬೆಳಗಿನ ಜಾವದಲ್ಲಿ ನಿಮ್ಮನ್ನು ನಾನು ಎದುರು ನೋಡುತ್ತಿದ್ದೇನೆ. ನೀವು ನನಗೆ ನೀಡುವ ಪೋಷಕರಾದ ಪವಿತ್ರಾತ್ಮರಿಗಾಗಿ ಹಂಬಲಿಸುತ್ತಿದ್ದೇನೆ. ನಿಮ್ಮ ಪರಿಶುದ್ಧ ರಕ್ತದ ಸಂರಕ್ಷಣೆಯಿಂದ ನನ್ನನ್ನು ಕಾದುಕೊಳ್ಳಿ, ನನ್ನ ಕುಟುಂಬವನ್ನು ಕಾದುಕೊಳ್ಳಿ. ನನ್ನ ಮುಂದೆ ಬರುವ ಶೋಧನೆಗಳನ್ನು, ವೇದನೆಗಳನ್ನು, ಹೋರಾಟಗಳಿಂದ ಕಾದುಕೊಳ್ಳಿರಿ. ನನ್ನನ್ನು ಪೋಷಿಸುವ ದೇವರಾಗಿ ನಿಮ್ಮ ಕೃಪೆಯನ್ನು ನನ್ನ ಮೇಲೆ ಸುರಿಸಿ ಸದಾ ಮುನ್ನಡೆಸುತ್ತಿರುವವರು ನಿಮಗೆ ಸ್ತೋತ್ರ, ಆರಾಧನೆ. ಈ ಲೋಕದ ಸರ್ವ ಜನತೆಯನ್ನು ನಿಮಗೆ ಸಮರ್ಪಿಸುತ್ತಾ ಪ್ರಾರ್ಥಿಸುತ್ತೇನೆ. ಎಲ್ಲ ಮಾನವ ಜನಾಂಗಗಳ ಮೇಲೆ ಕರುಣೆ ತೋರಿಸಿ, ಎಲ್ಲ ದಂಪತಿಗಳನ್ನು ಕರುಣಿಸಿರಿ, ಎಲ್ಲ ಯುವಕ ಯುವತಿಯರ ಮೇಲೆ ಕರುಣೆ ತೋರಿಸಿರಿ, ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿಸಿರಿ. ಎಲ್ಲ ಸೇವಕರು, ಶುಭ ಸಂದೇಶಕಾರರು, ನಿಮ್ಮ ಕರೆಯನ್ನು ಪಡೆದಿರುವ ಸಕಲರ ಮೇಲೆ ಕರುಣೆ ತೋರಿಸಿ ಎಂದು ಪಿತಾ ಸುತ ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸುತ್ತಿದ್ದೇನೆ ನನ್ನ ಜೀವವುಳ್ಳ ತಂದೆಯೇ, ಆಮೇನ್.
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 ಅಪ್ಪ ತಂದೆ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯ ಮೂಲಕವಾಗಿ, ಈ ಸುಪ್ರಭಾತ ಪ್ರಾರ್ಥನೆಯ ಮೂಲಕವಾಗಿ, ಜಪಸರ ಪ್ರಾರ್ಥನೆಯ ಮೂಲಕವಾಗಿ ಸ್ವಾಮಿ ನಿಮ್ಮನ್ನು ಆರಾಧಿಸಿ ಸ್ತುತಿಸಿ ಮಹಿಮೆ ಪಡಿಸುವಂತಹ ಭಾಗ್ಯವನ್ನು ನೀವು ನಮಗೆ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಸ್ವರ್ಗೀಯ ಯಾತ್ರೆಯ ಅಂಗಾಂಗಗಳಾಗಿರುವ ನಾವು ಈ ಲೋಕದಲ್ಲಿರುವಂತಹ ಸರ್ವ ಜನತೆಗಾಗಿ ಪ್ರಾರ್ಥಿಸುವಂತೆ ಅನುಗ್ರಹಿಸಿದ್ದೀರಿ ಸ್ವಾಮಿ. ಗೋಸ್ವಾಮಿ, ಪಶ್ಚಾತ್ತಾಪವಿಲ್ಲದೆ ಈ ಪರಿಶೋಧನೆಯ ದಿನಗಳಲ್ಲಿಯೂ ಸಹ ತಪಸ್ಸು ಕಾಲದ ಸ್ವಾಮಿ ಪರಿಶೋಧನೆ ಇಲ್ಲದೆ, ಪರಿವರ್ತನೆ ಇಲ್ಲದೆ ಜೀವಿಸುತ್ತಿರುವಂತಹ ಮಕ್ಕಳ ಮೇಲೆ ಕರುಣೆ ತೋರಿ, ದಯೆ ತೋರಿರಿ ಸ್ವಾಮಿ. ಅಪ್ಪ, ಈ ದಿನಗಳಲ್ಲಿ ನಾವು ಪಾಪವನ್ನು ಬಿಟ್ಟು ಪರಿಶುದ್ಧತೆಯಿಂದ ಬಾಳುವಂತೆ ಮಾಡಿರಿ. ನಮ್ಮ ಜೀವನವನ್ನು ಹೊಸ ಜೀವನವಾಗಿ ಮಾರ್ಪಡಿಸಿಕೊಳ್ಳುವಂತೆ ಮಾಡಿರಿ. ನಮ್ಮಲ್ಲಿರುವಂತಹ ಕೆಟ್ಟವುಗಳನ್ನು ಯೇಸುವೆ ನಿಮ್ಮ ವಾಕ್ಯದ ಶಕ್ತಿಯಿಂದ ಸುಟ್ಟು ಭಸ್ಮ ಮಾಡಿರಿ. ಅಪ್ಪ ತಂದೆಯೇ, ನಾವು ಹೊಸ ಸೃಷ್ಟಿಗಳಾಗಿ ಬಾಳುವಂತೆ ಮಾಡಿರಿ. ನಮ್ಮ ಜೀವಿತವು, ನಮ್ಮ ಕುಟುಂಬವು ರಕ್ಷಣೆ ಹೊಂದುವಂತೆ ಮಾಡಿರಿ. ನಮ್ಮ ಪಾಪಗಳು ಪರಿಹಾರವಾಗುವಂತೆ ಮಾಡಿರಿ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ ಸ್ವಾಮಿ. ನಿಮ್ಮ ಪ್ರಿಯ ಪುತ್ರರ ಮೂಲಕವಾಗಿ ಪ್ರಾರ್ಥಿಸುವಂತ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿರಿ ಸ್ವಾಮಿ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ. ಯೇಸುದೇವರೇ, ನಿಮಗೆ ಸ್ತೋತ್ರ. ಪವಿತ್ರಾತ್ಮರೇ, ನಿಮಗೆ ಸ್ತೋತ್ರ. ಇಗೋ ಸ್ವಾಮಿ, ಈ ದಿನಗಳಲ್ಲಿ ನಿಮ್ಮ ಮುಂದೆ ನಿಮ್ಮ ಮಕ್ಕಳಾಗಿರುವ ನಾವೆಲ್ಲರೂ ಕುಳಿತಿರುವಾಗ ನಾವು ಭುಜಿಸುವ ಅನ್ನಪಾನಗಳನ್ನು ಆಶೀರ್ವದಿಸಿರಿ, ನಮ್ಮ ಪ್ರಯಾಣಗಳನ್ನು ಆಶೀರ್ವದಿಸಿರಿ. ನಮಗೆ ಜನ್ಮ ಕೊಟ್ಟಂತ ತಂದೆ ತಾಯಿಂದಿರನ್ನು, ಮಕ್ಕಳನ್ನು, ಪತಿ ಪತ್ನಿಯನ್ನು, ಒಡ ಹುಟ್ಟಿದವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಪ್ರೀತಿಸಿದವರನ್ನು, ಪ್ರೀತಿಸಿ ದೂರಾದವರನ್ನು ಆಶೀರ್ವದಿಸಿರಿ. ನಮ್ಮನ್ನು ಹಿಂಸಿಸುವವರನ್ನು ಆಶೀರ್ವದಿಸಿರಿ. ನಮಗಾಗಿ ಪ್ರಾರ್ಥಿಸುವವರನ್ನು ಆಶೀರ್ವದಿಸಿ. ನಾವು ಪ್ರಾರ್ಥಿಸುವಂತ ವ್ಯಕ್ತಿಗಳನ್ನು ಸಹ ಆಶೀರ್ವದಿಸಿರಿ ಸ್ವಾಮಿ ದೇವ. ಅಪ್ಪ ತಂದೆಯೇ, ನಾವು ನಿಮ್ಮ ಚಿತ್ತದಂತೆ ಈ ಲೋಕದಲ್ಲಿ ಜೀವಿಸಲು ಬೇಕಾದ ಜ್ಞಾನ, ಅರಿವು, ವಿವೇಕವನ್ನು ಕರುಣಿಸಿರಿ ಎಂದು, ಸಕಲ ವಿಧವಾದಂತಹ ಕೇಡುಗಳಿಂದ, ರೋಗಗಳಿಂದ, ಬಾಧೆಗಳಿಂದ ಬಿಡುಗಡೆ ಪಡಿಸಿರಿ ಎಂದು ನಿಮ್ಮ ಪರಿಶುದ್ಧವಾದ ರಕ್ತಕ್ಕೆ ತಲೆಯಿಂದ ಪಾದದವರೆಗೂ ಸ್ವಾಮಿ ನಮ್ಮೆಲ್ಲರನ್ನು ಸಮರ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್.
ಆಮೇನ್.